ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ಜನಸಾಮಾನ್ಯರ ಅಭಿಯಾನ. ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ಜನಸಾಮಾನ್ಯರೇ ರೊಚ್ಚಿಗೆದ್ದರ? ಏನಿದು ಸೋಯ್ಬೇನಾ ಆರ್ ಬೆಂಗಾಲ್ ಅಭಿಯಾನ? ಪ್ರಸ್ತುತ ವಕ್ಫ್ ಕಾಯ್ದೆಯ ವಿರುದ್ಧದ ಪ್ರತಿಭಟನೆಯಿಂದ ನಲುಗುತ್ತಿರುವಂತಹ ಪಶ್ಚಿಮ ಬಂಗಾಳದಲ್ಲಿ ಸರ್ಕಾರದ ವಿರುದ್ಧ ಜನಸಾಮಾನ್ಯರೇ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಗೂಂಡಾ ಸರ್ಕಾರದ ಲೂಟಿ ತಂತ್ರವನ್ನ ಬೆಂಗಾಳಿಗಳು ಇನ್ನು ಸಹಿಸುವುದಿಲ್ಲ ಅನ್ನುವಂತಹ ಘೋಷಣೆಯಡಿಯಲ್ಲಿ ಪ್ರಾರಂಭವಾಗಿರುವಂತಹ ಈ ಅಭಿಯಾನ ಮಮತಾ ಬ್ಯಾನರ್ಜಿ ಸರ್ಕಾರದ ವಿರುದ್ಧ ನಿಲ್ಲುವಂತೆ ಜನಸಾಮಾನ್ಯರಿಗೆ, ಮತದಾರರಿಗೆ ಕರೆಯನ್ನು ಕೊಡ್ತಾ ಇದೆ. ಮುಂದಿನ ಬಾರಿ ಟಿಎಂಸಿಗೆ ಮತ ಹಾಕದೆ ಬೆಂಗಾಳವನ್ನ ಶಾಪಮುಕ್ತಗೊಳಿಸಬೇಕು ಅಂತ ಹೇಳಿ ಕರೆಯನ್ನ ನೀಡ್ತಾ ಇದ್ದಾರೆ. ಇದಕ್ಕಾಗಿ ಸೋಯ್ಬೇನಾರ್ ಬೆಂಗಾಲ್ ಅನ್ನುವಂತಹ ವೆಬ್ಸೈಟ್ ಅನ್ನ ಕೂಡ ಸೃಷ್ಟಿ ಮಾಡಲಾಗಿದೆ. ಸೋಯ್ಬೇನಾ ಆರ್ ಬೆಂಗಾಲಿ ಅಂದರೆ ಬೆಂಗಾಲಿಗಳು ಇನ್ನು ಇದನ್ನು ಸಹಿಸುವುದಿಲ್ಲ ಎಂದರ್ಥ. ರಾಜ್ಯದಲ್ಲಿ ಹಿಂದೂಗಳ ಸ್ಥಿತಿ, ಮಹಿಳೆಯರ ವಿರುದ್ಧದ ಅಪರಾಧಗಳು, ಭ್ರಷ್ಟಾಚಾರ, ಹದಗೆಟ್ಟ ಕಾನೂನು, ಕೈಗಾರಿಕಾ ಕುಸಿತದಂತಹ ಸಮಸ್ಯೆಗಳಿಂದಾಗಿ ಬಂಗಾಳದ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸ್ತಾ ಇದೆ. What West Bengal thinks today, India thinks tomorrow ಅನ್ನುವಂತಹ ಒಂದು ಕಾಲ ಇತ್ತು. ಆದರೆ ಈಗ ಇದೇ ಬಂಗಾಳದಲ್ಲಿ ಅರಾಜಕತೆ ತಾಂಡವವಾಡುತ್ತಾ ಇದೆ. ಬೌದ್ಧಿಕ ಶಕ್ತಿ ಕುಸಿತಾ ಇದೆ. ಆರ್ಜಿಕರ್ ಅತ್ಯಾಚಾರ ಪ್ರಕರಣ, ಸಂದೇಶ ಖಾಲಿ ಹಿಂಸಾಚಾರ, ಮುರ್ಷಿದಾಬಾದ್ ಹಿಂಸಾಚಾರ, ಸರ್ಕಾರಿ ಶಿಕ್ಷಕರ ಅಕ್ರಮ ನೇಮಕಾತಿ ಪ್ರಕರಣ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಅಧಪತನಕ್ಕಿಳಿಸಿದೆ. ಇದರಿಂದ ಬೇಸತ್ತಂತಹ ಜನಸಾಮಾನ್ಯರು ಈ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಅಂತೆಯೇ ರೈತರ ಆತ್ಮಹತ್ಯೆ, ಬಾಲ್ಯ ವಿವಾಹ, ಕುಸಿತಾ ಇರುವಂತಹ ಆರೋಗ್ಯ ಸೇವೆಯ ಗುಣಮಟ್ಟಗಳ ಕಡೆಗೂ ಕೂಡ ಇದು ಗಮನವನ್ನು ಸೆಳೀತಾ ಇದೆ. ಈ ಅಭಿಯಾನ ಯಾವುದೇ ರಾಜಕೀಯ ಪಕ್ಷ ಅಥವಾ ನಾಯಕರನ್ನ ಗುರಿಯಾಗಿಸಿಕೊಂಡಿಲ್ಲವಾದರೂ ಕೂಡ ಬಂಗಾಳದ ನೈಜ ಪರಿಸ್ಥಿತಿಯನ್ನ ಜನಸಾಮಾನ್ಯರಿಗೆ ತಿಳಿಸುವಂತಹ ಅಭಿಯಾನ ಇದಾಗಿದೆ. ಈ ವೆಬ್ಸೈಟ್ನಲ್ಲಿ ಬಂಗಾಳ ಸರ್ಕಾರದ ವೈಫಲ್ಯದ ಕುರಿತಾದ ಅಥೆಂಟಿಕ್ ಪತ್ರಿಕಾ ವರದಿಗಳು ಕೂಡ ಲಭ್ಯ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.